ಸನ್ಮಾನಿತರ ಹಿನ್ನೆಲೆಯನ್ನು ಹೇಳಿದಂತಹ ವಸುಮತಿ. ಗ್ರಾಮದಲ್ಲಿ ಶ್ರೀಯುತರು ಜನಿಸಿದರು. ಸಮೀಪದ ಕಿಲುವಳ್ಳಿಯಲ್ಲಿ ಕೃಷಿ ಇವರ ಮುಖ್ಯ ಉದ್ಯೋಗವಾಗಿರುತ್ತದೆ. ಅಂತ ಉತ್ತಮ ಸದಸ್ಯರೆನಿಸಿಕೊಂಡಿದ್ದಾರೆ. ರೈತಾಪಿ ಕೆಲಸವನ್ನು ಮಾಡಿಕೊಂಡು ಸುಖದಿಂದ ಜೀವನ ನಡೆಸುತ್ತಿರುವ ಇವರಿಗೆ ದೇವರು ಹೆಚ್ಚಿನ ಆಯುಷ್ಯ ಮತ್ತು ಸೌಭಾಗ್ಯವನ್ನು
ಪ್ರಾಮಾಣಿಕವಾಗಿ ವ್ಯವಹರಿಸುತ್ತಾ ಬಂದಿದ್ದು, ತಾವು ಬೆಳೆದ ಅಡಿಕೆ ಹಾಗೂ ಮೆಣಸನ್ನ ಸಂಘದಲ್ಲಿಯೇ ವಿಕ್ರಿ ಮಾಡುತ್ತಾ ಉತ್ತಮ ಸದಸ್ಯರೆನಿಸಿಕೊಂಡಿದ್ದಾರೆ. ರೈತಾಪಿ ಕೆಲಸವನ್ನ ಮಾಡಿಕೊಂಡು ಸುಖದಿಂದ ಜೀವನ ನಡೆಸುತ್ತಿರುವ ಇವರಿಗೆ ದೇವರು ಹೆಚ್ಚಿನ ಆಯುಷ್ಯ ಮತ್ತು ಸೌಭಾಗ್ಯವನ್ನು ನೀಡಿ ಅನುಗ್ರಹಿಸಲೆಂದು ಆಶಿಸುತ್ತೇವೆ. ವಾಗಿ ವ್ಯವಹರಿಸುತ್ತಾ ಬಂದಿದ್ದು, ತಾವು ಬೆಳೆದ ಅಡಿಕೆ ಹಾಗೂ ಮೆಣಸನ್ನ ಸಂಘದಲ್ಲಿಯೇ ವಿಕ್ರಿ ಮಾಡುತ್ತಾ ಉತ್ತಮ ಹಾಗೂ ಹಿರಿಯ ಸದಸ್ಯನೆನಿಸಿಕೊಂಡಿರುತ್ತಾರೆ. ರೈತಾಪಿ ಕೆಲಸವನ್ನು ಮಾಡಿಕೊಂಡು ಸುಖದಿಂದ ಜೀವನ ನಡೆಸುತ್ತಿರುವ ಇವರಿಗೆ ದೇವರು ಹೆಚ್ಚಿನ ಆಯುಷ್ಯ ಮತ್ತು ಸೌಭಾಗ್ಯ. 1979ರಲ್ಲಿ ಉಮಾ ಅವರನ್ನ ಕೈ ಹಿಡಿದು ವೈವಾಹಿಕ ಜೀವನವನ್ನು ಆರಂಭಿಸುತ್ತಾರೆ. ಈ ದಂಪತಿಯೇ ವಿಕ್ರಿ ಮಾಡುತ್ತಾ ಉತ್ತಮ ಸದಸ್ಯರೆನಿಸಿಕೊಂಡಿದ್ದಾರೆ. ರೈತಾಪಿ ಕೆಲಸವನ್ನ ಮಾಡಿಕೊಂಡು ಸುಖದಿಂದ ಜೀವನ ನಡೆಸುತ್ತಿರುವ ಇವರಿಗೆ ದೇವರು ಹೆಚ್ಚಿನ ಆಯುಷ್ಯ ಮತ್ತು ಸೌಭಾಗ್ಯವನ್ನು ನೀಡಿ ಅನುಗ್ರಹಿಸಲೆಂದು ಆಶಿಸುತ್ತೇವೆ. ಶಾಲೆಯಲ್ಲಿ SLCಯನ್ನು ಮುಗಿಸಿರುತ್ತಾರೆ. ಇವರದು ಬಹುದೊಡ್ಡ ಕುಟುಂಬ. ಇದರ ಸಂಪೂರ್ಣ ಜವಾಬ್ದಾರಿ ಇವರದೇ ಆಗಿರುತ್ತದೆ. ಸುಲೋಚನಾ ಇವರನ್ನ ಕೈ ಹಿಡಿದು ವೈವಾಹಿಕ ಜೀವನವನ್ನು ಆರಂಭಿಸುತ್ತಾರೆ. ಇವರಿಗೆ ಒಟ್ಟು ಎರಡು ಮಕ್ಕಳು. ಇವರು ಉತ್ತಮ ಆರೋಗ್ಯ ಮತ್ತು ಆಯುಷ್ಯ ಸಂಪತ್ತನ್ನು ನೀಡಿ ಹರಸಲೆಂದು ನಾವೆಲ್ಲರೂ ಕೂಡ ಒಟ್ಟಾಗಿ ಆಶಿಸೋಣ.
ಮುಂದಿನ ಸನ್ಮಾನಿತರಾಗಿ ಶ್ರೀ ವೆಂಕಟ್. ಸನ್ಮಾನಿತರ ಕುಟುಂಬದವರು ಯಾರು ಉಪಸ್ಥಿತಿ ಇದ್ದರೆ ದಯಮಾಡಿ ಅವರು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ಕೇಳಿಕೊಳ್ತೇನೆ. ಹೊಸ ಕೃಷಿ ಜಗತ್ತನ್ನೇ ಸೃಷ್ಟಿಯನ್ನು ಮಾಡಿರುತ್ತಾರೆ. ಯಶೋಧ ಅವರೊಂದಿಗೆ ವೈವಾಹಿಕ ಜೀವನಕ್ಕೆ ಕಾಲಿಟ್ಟ ಇವರಿಗೆ ಮೂವರು ಹೆಣ್ಣು ಮಕ್ಕಳು ಇರುತ್ತಾರೆ. ಶ್ರೀಯುತರು ಕೃಷಿ ಅಷ್ಟೇ ಅಲ್ಲದೆ ಸಾಮಾಜಿಕ ಕ್ಷೇತ್ರದಲ್ಲಿ ತಮ್ಮನ್ನು ತಾವು ಗುರುತಿಸಿಕೊಂಡಿರುತ್ತಾರೆ.
ಇವರ ತೋಟದಲ್ಲಿ ಅಡಿಕೆ ಜೊತೆಗೆ ಉಪಬೆಳೆಗಳಾಗಿ ಬಾಳೆ, ಕಾಳುಮೆಣಸು ಸಹ ಬೆಳೆದಿರುತ್ತಾರೆ. 17 ನಿಮಿಷ 30 ಸೆಕೆಂಡಿನಲ್ಲಿ 61 ಅವಲಕ್ಕಿಗಳ ಮೇಲೆ ಸಂಪೂರ್ಣ ರಾಷ್ಟ್ರಗೀತೆಯನ್ನು ಬರೆದು ದಿನಾಂಕ 7/8/2024ರಲ್ಲಿ ಇಂಡಿಯಾ ಬುಕ್ ಆಫ್ ರೆಕಾರ್ಡ್ಸ್ನಲ್ಲಿ ಹೆಸರನ್ನು ದಾಖಲಿಸಿಕೊಂಡಿದ್ದಾರೆ. ಹಾಗಾಗಿ ಇವರಿಗೂ ಗೌರವಿಸಬೇಕೆಂದು ಆಡಳಿತ ಮಂಡಳಿ ನಿರ್ಧರಿಸಿದ್ದು, ತಾವುಗಳು ಸಹ ಈ ಒಂದು ಸನ್ಮಾನಕ್ಕೆ ಭಾಜನರಾಗಬೇಕಾಗಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇವೆ. ಇವರಿಗೆ ದೇವರು ಹೆಚ್ಚಿನ ಆರೋಗ್ಯ ಹಾಗೂ ಆಯಸ್ಸನ್ನು ನೀಡಿ ಕರುಣಿಸಲೆಂದು ನಾವೆಲ್ಲರೂ ಆಶಿಸೋಣ. ಸಿದ್ದಾಪುರ ತಾಲೂಕಿನ ಬೊಪ್ಪನಕೇರಿ ಗ್ರಾಮದಲ್ಲಿ ಜನಿಸಿದರು. 10ನೇ ತರಗತಿಯವರೆಗೆ ಶಿಕ್ಷಣವನ್ನು ಪೂರೈಸಿದ ಇವರು 1970ರಲ್ಲಿ ನೀರ್ಗಾರ್ ಎಂಬ ಪ್ರದೇಶಕ್ಕೆ ಬಂದು ಕೃಷಿಯನ್ನು ಮುಂದುವರಿಸುತ್ತಾರೆ. ಲೋಲಾಕ್ಷಿ ಅವರೊಂದಿಗೆ ವೈವಾಹಿಕ ಜೀವನವನ್ನು ಆರಂಭಿಸಿರುತ್ತಾರೆ. ಇವರಿಗೆ ಒಟ್ಟು ಎರಡು ಮಕ್ಕಳು, ಪ್ರಸನ್ನ ಮತ್ತು ಜಯಪ್ರದ. ಶ್ರೀಯುತರು ಮಗ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುತ್ತಾರೆ. ಶ್ರೀಯುತರು ತಮ್ಮ 14ನೇ ವಯಸ್ಸಿನಿಂದಲೂ ಸಹ TSS ಸಂಸ್ಥೆಯೊಂದಿಗೆ ಪ್ರಾಮಾಣಿಕ ವ್ಯವಹಾರವನ್ನು ನಡೆಸಿಕೊಂಡು ಬಂದು ಇತರರಿಗೆ ಮಾದರಿಯಾಗಿದ್ದಾರೆ. ತಮ್ಮ ತೋಟದಲ್ಲಿ ಅಡಿಕೆ ಬೆಳೆಯ ಜೊತೆಗೆ ಉಪಬೆಳೆಗಳಾಗಿ ಬಾಳೆ, ಕಾಳುಮೆಣಸನ್ನು ಸಹ ಬೆಳೆಯುತ್ತಿದ್ದಾರೆ. ರೈತಾಪಿ ಕೆಲಸವನ್ನು ಮಾಡಿಕೊಂಡು ಸುಖದಿಂದ ಜೀವನ ನಡೆಸುತ್ತಿರುವ ಇವರಿಗೆ ದೇವರು ಹೆಚ್ಚಿನ ಆಯುಷ್ಯ.